ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಖಾಸಗಿ ಟೆಲಿಕಾಂ ಕಂಪನಿಗಳು ತಮ್ಮ ರಿಚಾರ್ಜ್ ಪ್ಲಾನ್ಗಳ ಬೆಲೆಯನ್ನು ದಿಢೀರಾಗಿ ಹೆಚ್ಚಿಸಿರೋದ್ರಿಂದ ಮೊಬೈಲ್ ಬಳಕೆದಾರರಿಗೆ ದೊಡ್ಡ ಶಾಕ್ ನೀಡಿತ್ತು. ಒಂದಾದ ಮೇಲೊಂದು ಟೆಲಿಕಾಂ ಕಂಪನಿಗಳು ಬೆಲೆ ಏರಿಕೆಯಲ್ಲಿ ತಾ ಮುಂದು ನಾ ಮುಂದು ಅಂತ ಏರಿಕೆ ಮಾಡತೊಡಗಿದ್ವು. ಇದು ಮೊಬೈಲ್ ಬಳಕೆದಾರರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಆದರೂ ಜನರು ವಿಧಿ ಇಲ್ಲದೆ ಮೊಬೈಲ್ ರಿಚಾರ್ಜ್ ಹೆಚ್ಚಳವನ್ನು ಒಪ್ಪಿಕೊಂಡು ಹೋಗತೊಡಗಿದ್ರು. ಕೆಲವೊಂದು ಕಂಪನಿಗಳು ಇದನ್ನೇ ಬಂಡವಾಳವಾಗಿಸಿಕೊಂಡು ವಾರ್ಷಿಕ ಪ್ಯಾಕ್ಗಳನ್ನು ವಿಶೇಷ ಆಫರ್ ಎಂಬಂತೆ ನೀಡಿ ಅಲ್ಲಿಯೂ ಕೂಡ ದುಡ್ಡು ಮಾಡಲು ಇಳಿದಿದ್ವು. ಮುಖ್ಯವಾಗಿ ಟೆಲಿಕಾಂ ಕಂಪನಿಗಳು ಧ್ವನಿ, ಡೇಟಾ ಮತ್ತು ಎಸ್ಎಂಎಸ್ನ ಎಲ್ಲ ಸೌಲಭ್ಯಗಳನ್ನು ಬಂಡಲ್ ಪ್ಲಾನ್ ರೂಪದಲ್ಲಿ ಒದಗಿಸುತ್ತಿವೆ. ಆದರೆ ಅನೇಕ ಜನರು ಕೇವಲ ಧ್ವನಿ ಕರೆಗಳು ಮತ್ತು ಎಸ್ಎಂಎಸ್ ಅನ್ನ ಬಳಸ್ತಾರೆ ಮತ್ತು ಡೇಟಾವನ್ನು ಬಳಸಲಾಗದೆ ಬಿಟ್ಟು ಬಿಡ್ತಾರೆ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಇರುವವರು ಸಾಮಾನ್ಯ ಬೇಸಿಕ್ ಮೊಬೈಲ್ಗಳನ್ನು ಹೆಚ್ಚು ಬಳಕೆ ಮಾಡ್ತಾರೆ. ಈ ಕಾರಣದಿಂದಾಗಿ ಹಲವು ಮಂದಿ ಗ್ರಾಹಕರು ಇಂಟರ್ನೆಟ್ ಬಳಕೆ ಮಾಡದಿದ್ದರೂ ಕೂಡ ತಾವು ಏಕೆ ಹಣ ನೀಡಬೇಕು ಎಂಬ ದೂರುಗಳು ಕೇಳಿಬರುತ್ತಿವೆ. ಅದಕ್ಕಾಗಿಯೇ ಡೇಟಾ, ಎಸ್ಎಂಎಸ್ ಮತ್ತು ವಾಯ್ಸ್ ಕಾಲಿಂಗ್ಗಳಿಗೆ ಪ್ರತ್ಯೇಕ ರಿಚಾರ್ಜ್ ಯೋಜನೆಗಳನ್ನು ತರಲು ಟ್ರಾಯ್ ವ್ಯವಸ್ಥೆ ಮಾಡ್ತಿದೆ. ಇದೇನಾದರೂ ಸಂಭವಿಸಿದಲ್ಲಿ ರಿಚಾರ್ಜ್ ಯೋಜನೆಗಳ ಬೆಲೆಗಳು ಕೂಡ ತುಂಬಾನೇ ಕಡಿಮೆಯಾಗುತ್ತೆ. ಹೀಗಾಗಿ ಕೇಂದ್ರ ಇದಕ್ಕಾಗಿ ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಹೌದು, ಈಗಾಗಲೇ ಬಂಡಲ್ ಪ್ಯಾಕ್ಗಳಿಂದ ನಷ್ಟ ಅನುಭವಿಸುತ್ತಿರುವ ಗ್ರಾಹಕರನ್ನ ಗಮನದಲ್ಲಿಟ್ಟುಕೊಂಡು ಕೇಂದ್ರ ಹೊಸ ಪ್ಲಾನ್ಗೆ ಮುಂದಾಗಿದೆ. ಇದಕ್ಕಾಗಿಯೇ ಡಾಟಾ, ಎಸ್ಎಂಎಸ್ ಮತ್ತು ವಾಯ್ಸ್ ಕಾಲಿಂಗ್ಗಳಿಗೆ ಪ್ರತ್ಯೇಕ ರಿಚಾರ್ಜ್ ಯೋಜನೆಗಳನ್ನು ತರಲು ಟ್ರಾಯ್ ವ್ಯವಸ್ಥೆ ಮಾಡ್ತಿದೆ. ಈ ಹೊಸ ಪ್ಲಾನ್ಗಳು ವರ್ಕ್ ಆದರೆ ಖಂಡಿತವಾಗಿ ಕೂಡ ರಿಚಾರ್ಜ್ ಯೋಜನೆಗಳ ಬೆಲೆಗಳು ಕಡಿಮೆಯಾಗುತ್ತೆ. ಧ್ವನಿ ಕರೆಗಳು, ಡೇಟಾ ಮತ್ತು ಎಸ್ಎಂಎಸ್ಗಾಗಿ ವಿಶೇಷ ರಿಚಾರ್ಜ್ ಯೋಜನೆಗಳನ್ನು ತರಲು ಟ್ರಾಯ್ ಉದ್ದೇಶಿಸಿದೆ. ಈ ಬಗ್ಗೆ ಗ್ರಾಹಕರ ಪ್ರತಿಕ್ರಿಯೆ ಕೇಳಲಾಗಿದ್ದು, ಆಗಸ್ಟ್ 16ರೊಳಗೆ ತಮ್ಮ ಅಭಿಪ್ರಾಯಗಳನ್ನು ನೀಡಬೇಕು ಎಂದು ಟ್ರಾಯ್ ತಿಳಿಸಿದೆ. ಹೀಗಾಗಿ ಈ ಎಲ್ಲ ಪ್ರಕ್ರಿಯೆಗಳು ಯಾವುದೇ ಅಡ್ಡಿ ಇಲ್ಲದೆ ಮುಗಿದಿದ್ದೇ ಆದಲ್ಲಿ ಆದಷ್ಟು ಬೇಗ ಕೇಂದ್ರ ಮೊಬೈಲ್ ಬಳಕೆದಾರರಿಗೆ ಅವರ ಅಗತ್ಯತೆ ಹಾಗೂ ಬಳಕೆಗೆ ತಕ್ಕಂತೆ ರಿಚಾರ್ಜ್ ದರಗಳಲ್ಲಿ ಬದಲಾವಣೆ ತಂದು ಗುಡ್ ನ್ಯೂಸ್ ಕೊಡಲಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನೀವು ಏನು ಹೇಳಲು ಇಷ್ಟಪಡ್ತೀರಾ? ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ.